ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಹೊಲದಲ್ಲಿ ಬೋರು 8 ಫೇಲ್ ಆಗಿದ್ದನ್ನ ನಿಮಗೆ ತೋರಿಸಿದ್ದೀನಿ. ಪ್ಲಸ್ ಅದು ಹೇಗೆ ಫೇಲ್ ಆಯಿತು ಅನ್ನೋದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಅದನ್ನ ನೋಡ್ಬಿಟ್ಟು ಇಲ್ಲೊಬ್ಬ ನಮ್ಮ ಹೊಲದಲ್ಲಿ ಒಂದು ಪಾಯಿಂಟ್ ಕೊಂಡಿದ್ದಾರೆ, ಅದು ವರ್ಕ್ ಆಗುತ್ತಾ ರಿಯಲ್ಲ ಅನ್ನೋದನ್ನ ಕಂಡುಹಿಡಿಬೇಕು ಅಂತ ನನಗೆ ಹೇಳಿದ್ರು. ಸೊ ಇನ್ಯಾಕೆ ತಡ ಅಂದ್ಬಿಟ್ಟು ಅವ್ರ ಹೊಲ್ದಾಗ ಬಂದಿದ್ದೀನಿ. ನಮಗೂ ಇದು ವರ್ಕ್ ಆಗುತ್ತಾ ಇಲ್ವಾ ಅನ್ನೋದನ್ನ ಇಲ್ಲಿ ಚೆಕ್ ಮಾಡಬೇಕು. ಇನ್ಯಾಕೆ ತಡ, ಬನ್ನಿ ಇವ್ರ ಹೊಲದಲ್ಲಿ ಪಾಯಿಂಟ್ ಇದೆಯಾ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳೋಣ. ಈಗ ಅವ್ರದ್ದು ಹೊಲ ಅಲ್ಲಿ ಐತೆ ಅಂತ ಅದಕ್ಕೋಸ್ಕರ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೊಲಕ್ಕೆ ಫುಲ್ಲು ಸೀರೆ ಗೀರೆ ಎಲ್ಲ ಕಟ್ಟಿ ಫುಲ್ಲು ಪ್ಯಾಕ್ ಮಾಡ್ಬಿಟ್ಟವ್ರೆ. ಏನು ಇದು ಈ ರೇಂಜ್ ಮಾಡಿದ್ದೀರಾ? ಸೊ ಓಕೆ
ಇದು ಇದೊಂದು ಪಾತಿ.
ಓಕೆ, ಇದೊಂದು ಪಾತಿಲಿ ಇದೆಯಾ ಇಲ್ವಾ ಕಂಡುಹಿಡೀರಿ ಅಂತವ್ರೆ. ಸೊ ನಾವು ಲಕ್ನ ಟ್ರೈ ಮಾಡೋಣ, ಸಿಗುತ್ತಾ ಅನ್ನೋದನ್ನು. ಸೊ ಇಲ್ಲಿಂದ ಅಲ್ಲಿಗೆ ಫಸ್ಟು ಚೆಕ್ ಮಾಡೋಣ. ಸೊ ಈಗ ಪಾಯಿಂಟ್ನ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಸೊ ಓಕೆ, ಇಲ್ಲಿಗೆ ಎಂಡು. ಈ ಕಡೆಯಿಂದ ಯಾವುದೇ ನಮಗೆ ಪಾಯಿಂಟ್ ಸಿಕ್ಕಿಲ್ಲ. ಸೊ ಈ ಕಡೆಯಿಂದ ಯಾವ್ದಾದ್ರು ಸಿಗ್ತಾವ ನೋಡೋಣ ಬನ್ನಿ. ಹಾಂ, ಪಾಯಿಂಟ್ ಅಲ್ಲ, ಅದು ರೇಡಿಯೇಷನ್ ಅಷ್ಟೇ. ಇನ್ನು ಮುಂದೆ ಇದೆಯಾ ಇಷ್ಟೇನಾ?
ಇನ್ನ ಮುಂದೆ.
ಅದು ಪಾಯಿಂಟ್ ಅಲ್ಲ, ರೇಡಿಯೇಷನ್ ಅಷ್ಟೇ, ಅದು ಪಾಯಿಂಟ್ ಅಲ್ಲ. ಕರೆಕ್ಟಾಗಿ ಡೆಡ್ ಎಂಡಲ್ಲಿ ಇವ್ರಿಗೆ ಇಲ್ಲೊಂದೇನೋ ಸಿಗ್ತೈತೆ. ಪಾಯಿಂಟ ರೇಡಿಯೇಷನ್ನ ಚೆಕ್ ಮಾಡ್ಕೊಳ್ಳೋಣ. ಮುಂದೆ ಇಲ್ವಾ? ಇಷ್ಟೇನಾ? ಒಂದು, ಇದು ಪಾಯಿಂಟೇ. ಓಕೆ, ಇಲ್ಲಿದೆ ಪಾಯಿಂಟ್ ಇವ್ರಿಗೆ. ಒಂದು ಕಡೆಯಿಂದ ಡೆಡ್ ಎಂಡಲ್ಲಿ ಸಿಕ್ಕಿದೆ. ಈಗ ಒಂದೆಳೆಗೆ ಪಾಯಿಂಟ್ ಕೊಡೋಕ್ಕಾಗಲ್ಲ, ಮಿನಿಮಮ್ ಒಂದು 2-3 ಜಾಯಿಂಟ್ ಆಗುತ್ತೆ, ಮುಂದೆ ಚೆಕ್ ಮಾಡಬೇಕು. ಸೊ ಈಗ ಹಿಂಗೆ ಬಂದು ಹಿಂಗೆ ಹೋದೋ, ಈಗ ಈ ಕಡೆಯಿಂದ ಹೋಗೋಣ ಬನ್ನಿ. ನಮ್ಮ ಕ್ಯಾಮ್ರಾಮ್ಯಾನ್ ಜಗ್ ಬಿದ್ಬಿಟ್ರು ಅಲ್ಲಕ್ಕೆ ಯಾರು ಹೋಗಿದ್ದು ನೋಡ್ಬಿಟ್ಟು.
ಇದು ನಿಮ್ದೇನಾ? ಸೊ ಇದು ಇವ್ರದೇ ಅಂತೆ. ಸೊ ಒಂದು ಕನ್ಫರ್ಮ್ ಆಗೈತೆ. ಈಗ ಈ ಕಡೆಯಿಂದ ಇನ್ನೊಂದು ಕಂಡು ಹಿಡ್ಕೊಳ್ಳೋಣ ಬನ್ನಿ. ಜೈ ಮಂಗಳಮ್ಮ. ಎಲ್ಲಿ ಚಂದ್ರು, ಒಂದು ಸಿಗ್ತಾ ಇಲ್ಲ ನಿಮಗೆ. ನೋಡೋಣ ಲಕ್ಕಿದ್ಯಾ ಮುಂದೆ. ಇದು ನಿಮ್ದೇನಾ? ಸೊ ಇಲ್ಲೊಂದು ಈಗ ಹೋಗ್ತಿದೆ ಅಂತ ತೋರಿಸ್ತೈತೆ, ಚೆಕ್ ಮಾಡ್ಕೊಳ್ಳೋಣ ಇರಿ. ಪಾಯಿಂಟಾ ರೇಡಿಯೇಷನ್? ಇದು ಪಾಯಿಂಟ್ ಎಲ್ಲ ರೇಡಿಯೇಷನ್ನೇ. ಸೊ ಇಲ್ಲಿ ರೇಡಿಯೇಷನ್ ಇದೆ ಅಂದರೆ ಮುಂದೆ ಒಂದು ಪಾಯಿಂಟ್ ಇದೆ ಅಂತ ಅರ್ಥ. ಎಲ್ಲಿ ನಿಮ್ಮದು ಲಾಸ್ಟು? ಇದೇ ಗದ್ದ. ಸೊ ಓಕೆ, ಫೈನಲ್ ಗದ್ದಿಗೊಂದು ಸಿಕ್ಕೈತೆ.
I have been taken by the words that you say. The voice that carries them has kept me astray. Too soon to act on it, can we ever be? That all depends on what you're feeling from me. Show you all the way.
Let me show you all the ways. Oh, let me show you all the ways.
okay, ಇದೇ ನೆಲದಲ್ಲಿ ಯಾವುದಾದ್ರು ಜಾಯಿಂಟ್ ಸಿಗುತ್ತಾ ನೋಡ್ತೀನಿ ಬನ್ನಿ.
Yeah, let me show you all the ways. Oh.
So ಇವ್ರು ಇಷ್ಟೇ ಅಂದಿದ್ರು. ಸೊ ಇನ್ನೂ ಅಲ್ಲಿ ಗಂಟೆ ಇದೆಯಂತೆ, ಇನ್ನೊಂದು ಯಾವುದಾದ್ರು ಎಳೆ ಅಡ್ಡಕ್ಕೆ ಸಿಗುತ್ತಾ ನೋಡೋಣ. ಮಠ ಮಾಡ್ಸಿರೋದು ನಿಮ್ದೇನೆ? ಸೊ ಇಷ್ಟೇ ಅಂತ ಇವ್ರದ್ದು ಗಡ್ಡು. ಏನು ಈ ಕಲ್ಲು ಹೊಲದಲ್ಲಿ ನೋಡಿ, ಇವ್ರದ್ರಲ್ಲಿ ಏನಾದ್ರು ಕನೆಕ್ಟ್ ಇದೆಯಾ ಒಂಚೂರು ಚೆಕ್ ಮಾಡ್ಕೊಳ್ಳೋಣ ಬನ್ನಿ. ಇದು ಹಿಂಗಿಡ್ಸ್ಕೊಂಡಿದ್ದಾರೆ, ಮುಂದೆ ಯಾವಕ್ಕಾದ್ರೂ ಬೋರ್ ಹಾಕ್ಸಿದ್ರೆ ಇವ್ರು ನೀರು ಬೀಳುತ್ತಾ ಇಲ್ವಾ ಅನ್ನೋದನ್ನ. ಸೊ ಫೈನಲಿ ಇವರು ಹೊಲ ಎಲ್ಲ ಸುತ್ತಾಕೊಂಡ್ ಬಂದಿದ್ದಕ್ಕೆ ಕೊನೆಗೆ ಇಲ್ಲೊಂದು ಪಾಯಿಂಟ್ ಸಿಕ್ಕೈತೆ. ಸೊ ಎರಡು ಎಲೆ ಇಲ್ಲಿ ಜಾಯಿಂಟ್ ಆಗವೆ. ಸೊ ಫೈನಲ್ ಕನ್ಫರ್ಮ್ ಮಾಡ್ಕೊಬಿಡೋಣ ಬನ್ನಿ. ಸೊ 1, ಸೊ ಇವರು ಹೊಲದಲ್ಲಿ ಸೇಮ್ ಇಲ್ಲಿಂದ ಏಕ ಅಲ್ಲಿವರೆಗೂ ಇದೊಂದೇ ಎಳೆ ಸಿಕ್ಕಿರೋದು. ಸೊ ಆ ಕಡೆಯಿಂದ ಒಂದು ಸಿಕ್ಕೈತೆ. ಸೊ ಇಲ್ಲೊಂದು ಪಾಯಿಂಟ್ ಈ ಕಡೆ ಫಸ್ಟು ಚೆಕ್ ಮಾಡ್ಕೊಬಿಡೋಣ. ಇದೆಲ್ಲ ಒಂದು ಎರಡೆರಡು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ಬಂದು ಈ ಮಳೆ ಅಡ್ಡ ಬಂದೈತೆ. ಸೊ ಮಳೆ ಹತ್ರ ಬಂದು ಈ ಜಾಯಿಂಟಲ್ಲಿ ಸೊ ನೋಡಿ ಇಲ್ಲಿ ಪಾಯಿಂಟ್ ಇದೆ. ಸೊ ಮುಳ್ಳಿನ ಗಿಡ ಕಚ್ಕೊಬಿಡ್ತು. ಆಫ್ ಕ್ಯಾಮ್ರಾನಲ್ಲಿ ಇದೆಲ್ಲ ವಿಡಿಯೋ ಮಾಡ್ತಾ. ಸೊ ಓಕೆ, ಪಾಯಿಂಟ್ ಕನ್ಫರ್ಮ್ ಆಯಿತು. ಈಗ ಇನ್ನು ನೀರಿನ ಸರಿ ಇದೆಯಾ ಏನೋ ಚೆಕ್ ಮಾಡ್ಕೊಳ್ಳೋಣ ಬನ್ನಿ.
Too soon to act on it, can we ever be? That all depends on what you're feeling from me. Let me show you all the ways. Let me show you all the ways. Oh, let me show you all the ways. Yeah, let me show you all the ways. Oh.
ನೋಡಿ. ಸೊ ಫೈನಲ್ ಪಾಯಿಂಟ್ ಇದೆ ಇವ್ರದ್ದು. ನೋಡಿ, ಇಲ್ಲಿದೆ ಇವರ ಬೆಂಚು, ಎರಡೆಳೆ ಸಿಕ್ಕೈತೆ. ಸೊ ಫೈನಲಿ ಇವ್ರಿಗೆ ಪಾಯಿಂಟ್ ಇಲ್ಲಿ ಸಿಕ್ಕೈತೆ. ಸೊ ಇವ್ರದ್ದು ಆ ಹೊಲದಲ್ಲಿ ಹೇಳಿದ್ರು ಜಸ್ಟು ಒಂದೆಳೆ ಅಲ್ಲಿಗಿಂತ ಇಲ್ಲಿ ಸ್ವಲ್ಪ ಬೆಟರಾಗಿ ಎರಡೆಳೆ ಸಿಕ್ಕೈತೆ. ಇಲ್ಲಿ ನೀವೇನು ನೋಡ್ತಿದ್ದೀರಾ, ಇದೇ ಇವ್ರದ್ದು ಫೈನಲ್ ಪಾಯಿಂಟು. ಸೊ L Rod ಕೆಲವೊಂದರಲ್ಲಿ ವರ್ಕ್ ಆಗುತ್ತೆ. ಇದು ನೋಡಿ ಹರಿ ಇದೆ ಅಂತ ಈಗ ತೋರಿಸುತ್ತೆ ಅಂತ ಹಿಂಗಿಂದ ಹಿಂಗೊಂದು ಹರಿತೈತೆ. ಸೊ ಇದೇ ತಲೆ ಕೆಡಿಸಿದ್ದು ಹಾಫ್ ಆನ್ ಅವರು. ಸೊ ಇದು ಅಷ್ಟೇ ಹೀಗೆ ಕ್ರಾಸಾಗಿ ಹರಿತೈತೆ. ಸೊ ಪಾಯಿಂಟ್ ಅಲ್ಲೇ ಅಂದ್ಕೊಂಡೆ. ಸೊ ಫೈನಲ್ ಚೆಕ್ ಮಾಡಿದಾಗ ಇಲ್ಲಿ ಪಾಯಿಂಟ್ ಇವ್ರಿಗೆ ಸೆಂಟ್ರು, ಇಲ್ಲಿ ಇವ್ರಿಗೆ ಹಾಕ್ಸಿದ್ರೆ ನೀರು ಬೀಳ್ಬೋದು, ಚಾನ್ಸಸ್ ಇದೆ ಅಷ್ಟೇ. ಭೂಮಿ ಒಳಗಡೆ ಇರೋದನ್ನು ಯಾರು ಹೇಳೋಕ್ಕಾಗುತ್ತೆ? ನೀರು ಎಷ್ಟು ಇಂಚು ಇದು ಅಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ನೀರಂತ ಇದೆ, ಅದು ಎಷ್ಟು ಇಂಚಾದರೂ ಇರ್ಬೋದು, ಅದು ಯಾರು ಹೇಳೋಕ್ಕಾಗಲ್ಲ. ಈಗಿನ ಟೆಕ್ನಾಲಜಿಲೂ ಕೂಡ ಎಷ್ಟು ಇಂಚು ಅಂತ ಯಾರು ಕೂಡ ಹೇಳೋಕ್ಕಾಗಲ್ಲ. ಸೊ ಫೈನಲ್ ಪಾಯಿಂಟ್ ಅದೇ, ಇವ್ರು ಹಾಕ್ಸಿದ್ರೆ ಬೋರಲ್ಲಿ ಹಾಕ್ಸ್ಕೋಬೋದು, ಇಲ್ಲಾಂದರೆ ಫೈನಲ್ಗೆ ಯಾರು ಅನುಭವ ಇರ್ತಾರೋ ಅವ್ರ ಕೈಲಿ ಚೆಕ್ ಮಾಡಿಸ್ಕೊಂಡು ಹಾಕಿಸ್ಕೋಬೋದು. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay, take care, bye bye.